ನಮಸ್ಕಾರ ವೀಕ್ಷಕರೇ, ಕನ್ನಡ ಧ್ವನಿ ನ್ಯೂಸ್ ವಾಹಿನಿಗೆ ಸ್ವಾಗತ. ನಾನು ಲಾಲ್ ಸಾಬ್ ಸವಾರ್ಗೋಡ್. ಮತೀಯ ಭಾವನೆಗಳನ್ನು ಹೋಗಲಾಡಿಸಿ ಭಾತೃತ್ವದ ಮಧುರ ಬಾಂಧವ್ಯಗಳನ್ನು ಗಟ್ಟಿಗೊಳಿಸುವಂತಹ ಭಾವೈಕ್ಯತೆಯ ಸಂದೇಶ ಸಾರುವ ಮತ್ತು ಕೋಮು ಸೌಹಾರ್ದತೆಗೆ ಹೆಸರಾದ ಅಪರೂಪದ ತಾಣವೊಂದಾದ ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಕೂಡಗಿ ಗ್ರಾಮದ ಮಹಾನ್ ಸೂಫಿ ಸಂತ HajaratShajadeMastanSha ಖಾದ್ರಿ ಉರುಸು ಇದೇ ಜನವರಿ 19ರಿಂದ ಆರಂಭವಾಗಲಿದೆ. ಹಾಗಾದ್ರೆ ಈ ಉರುಸಿನ ಜಾತ್ರೆಯಲ್ಲಿ ಹೂವಿನ ಚಾದರ್ ಹೊತ್ತು ಸಾಗುತ್ತಿರುವ ಜನರು, ಇಷ್ಟಾರ್ಥ ಈಡೇರಿಕೆಗಾಗಿ ಬೇಡಿಕೊಳ್ಳುತ್ತಿರುವ ಭಕ್ತರು, ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಿರುವ ದರ್ಗಾ ಭಾವೈಕ್ಯತೆಯ ತಾಣವಾಗಿದೆ. ಹಾಗಾದರೆ ಈ ಪುಣ್ಯಕ್ಷೇತ್ರದಲ್ಲಿ ನಡೆದಿರುವ ಪವಾಡಗಳಾದರೇನು ಮತ್ತು ಈ ದರ್ಗಾದ ವಿಶೇಷತೆ ಏನು ಮತ್ತು ಹಿನ್ನೆಲೆ ಏನು ಎಂಬುದನ್ನು ನಮ್ಮ ಕನ್ನಡ ಧ್ವನಿ ವಾಹಿನಿಯ ತಂಡದ ಮುಖ್ಯಸ್ಥರಾದ ಮಶಾಕ್ ಬಳಗಾವರವರು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿನ ಹಿರಿಯರು ಹೇಳಿರ್ತಕ್ಕಂಥ ಪವಾಡಗಳು ಮತ್ತು ಹಿನ್ನೆಲೆಗಳನ್ನು ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಅದರ ಕುರಿತು ಸಂಪೂರ್ಣವಾದಂತಹ ಸ್ಟೋರಿ ಇಲ್ಲಿದೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ಕನ್ನಡ ಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಾಗಾರ್. ಭಾರತ ದೇಶ ಅನೇಕ ಸೂಫಿ ಸಂತರ, ಶರಣರ ನಾಡಾಗಿದ್ದು, ಭಾರತ ದೇಶದಲ್ಲಿ ಅನೇಕ ಸೂಫಿ ಸಂತರು ಭಾವೈಕ್ಯತೆಯನ್ನು ಪ್ರತಿಪಾದಿಸಿ, ಭಾವೈಕ್ಯತೆಯನ್ನು ಸಾರಿ, ಬೇರೆ ದೇಶದಿಂದ ಬಂದರೂ ಕೂಡ ನಮ್ಮಲ್ಲೇ ಒಂದಾಗಿ ಅನೇಕ ಪವಾಡಗಳ ಮೂಲಕ ತಮ್ಮ ನೆಲೆಯನ್ನು ಕಂಡುಕೊಂಡಿರುವ ಸೂಫಿ ಸಂತರಲ್ಲಿ ಪ್ರಮುಖವಾಗಿ ನೆಲೆ ನಿಲ್ಲುವ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಕೂಡಿ ಗ್ರಾಮದ ಹಜರತ್ ಸೈಯದ್ ಶಹಜಾದೆ ಶಾ ಮಸ್ತಾನ್ ಶಾ ಖಾದ್ರಿ ಈ ಸೂಫಿ ಸಂತರ ಕುರಿತು ಈ ಒಂದು ವಿಶೇಷ ಸಂದರ್ಶನ ಏರ್ಪಡಿಸಿದ್ದು, ಈ ಹಜರತ್ ಸೈಯದ್ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ಅವರ ದರ್ಗಾದ ಪೀಠಾಧಿಪತಿಗಳಾದ ನಾಲ್ಕನೇ ತಲೆಮಾರಿನ ಮೆಹರಾಜ್ ಪೀರಾ ಮದನಿ ಸಿದ್ದಿಕಿ ಖಾದ್ರಿ ಜೈಗೀರ್ದಾರ್ ಅವರ ವಿಶೇಷ ಸಂದರ್ಶನ ಏರ್ಪಡಿಸಿದ್ದು, ಗುರುಗಳೇ, ಹಜರತ್ ಸೈಯದ್ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ದರ್ಗಾದ ನಾಲ್ಕನೇ ತಲೆಮಾರಿನ ಪೀಠಾಧಿಪತಿಗಳಾದ ಮೆಹರಾಜ್ ಪೀರಾ ಸಿದ್ದಿಕಿ ಖಾದ್ರಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ,
ನಮಸ್ಕಾರ.
ನಮಸ್ಕಾರ. ಹಜರತ್ ಸೈಯದ್ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ಈ ಸೂಫಿ ಸಂತರು ಎಲ್ಲಿಂದ ವಲಸೆ ಬಂದದ್ದು?
ಹಜರತ್ ಸೈಯದ್ ಶಹಜಾದೆ ಮಸ್ತಾನ್ ಶಾ ಖಾದಿರ್ ರಹಮತುಲ್ಲಾ ಅವರು ಅರಬಸ್ತಾನ್ನಿಂದ, ಮಕ್ಕಾ ಮದೀನಾನಿಂದ ನಮ್ಮ ನಾಡಿಗೆ ಬಂದರು, ಕರ್ನಾಟಕ.
ಯಾವ ಯಾವ ಸ್ಥಳದಲ್ಲಿ ಅವರು ಸಂಚಾರ ಮಾಡಿದ್ರು?
ಇವರು ಬೆಂಗಳೂರು, ಅಹಮದಾಬಾದ್ ಇವೆಲ್ಲ ಸಂಚಾರ ಮಾಡಿ ಲಾಸ್ಟಿಗೆ ನಮ್ದು ಕರ್ನಾಟಕ ಬಿಜಾಪುರ್ ಕೂಡಿ ಗ್ರಾಮದಲ್ಲಿ ಬಂದು ವಾಸ
ವಾಸ ಮಾಡಿ ಎಷ್ಟನೇ ಶತಮಾನದಲ್ಲಿ ಅವರ ಆಗಮನ?
ವಾಸ ಮಾಡಿದ್ರು. 18ನೇ ಶತಮಾನ.
ಈ ಸೂಫಿ ಸಂತರ ಉರುಸು ಕಾರ್ಯಕ್ರಮ ನಡೀತದೆ ವರ್ಷ, ಇದು ಎಷ್ಟನೇ ವರ್ಷದ ಉರುಸು?
ಇದು 182ನೇ ವರ್ಷ.
182ನೇ ವರ್ಷದ ಉರುಸು. ಈಗ ದೇವರ ಕುದುರೆಯ ಆಗಮನ ಆಗ್ತದ, ಅದು ಎಲ್ಲಿಂದ ಬರ್ತದ್ರಿ ಇದು?
ಇದು ನಮ್ಮೂರಿನ ಗೌಡರಾದಂತ ಶ್ರೀ ಶಂಕರಗೌಡ ದೊಡ್ಡನಗೌಡ ಪಾಟೀಲ್ ಅವ್ರ ಮನೆತನದಿಂದ ನಮ್ಮ ಮನೆಗೆ ನಮ್ಮಲ್ಲಿ ಬರ್ತದೆ.
ಇದೇನು ವಿಶೇಷತೆ ಏನದ್ರಿ ದೇವರ ಕುದುರೆ?
ಇದು ಏನು ವಿಶೇಷತೆ ಅಂದ್ರೆ, ಇದು HajaratShajadeMastanSha ಖಾದ್ರಿ ಅವರು ಅವಾಗ ಊರಿಗೆ ಬಂದ ನಂತರ ಅವರೆಲ್ಲ ಊರಿನವರು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ತಾವು ನಾವು ಏನು ಭೇದ ಭಾವ ಇಲ್ಲದೆ ಎಲ್ಲರೂ ಅವಾಗ ಹಿರ್ಕಂದವರು ಶಂಕರಗೌಡ ದೊಡ್ಡಗೌಡ ಮನೆಯಿಂದ ನಮ್ಮ ಮನೆಗೆ ತಂದು ನನ್ನಲ್ಲಿ ಒಪ್ಪಿಸ್ತಾರೆ ಅದು. ಆ ನಂತರ ನನ್ನಿಂದ ಸವಾರಿ ಆಗ್ತದೆ. ನಾನು ಇಲ್ಲಿಂದ ಮ್ಯಾಗಿನ ದರ್ಗಾ ತನಕ ಹೋಗ್ತೀನಿ ಸವಾರಿ, ರಿಟರ್ನ್ ವಾಪಸ್ ಬಂದು ಮತ್ತೆ ತಳಗಿನ ದರ್ಗಾ ಬರ್ತೀನಿ. ತಳಗಿನ ದರ್ಗಾ ಬಂದು ಆ ನಂತರ ಮತ್ತೆ ನಮ್ಮ ಮನೆಗೆ ಬರ್ತೀನಿ. ಆ ನಂತರ ಇಲ್ಲಿ ಹಾಜರಿ ಆಗ್ತದೆ ಅವ್ರದ್ದು. ಅವ್ರದ್ದೇ ಮಹಿಮಾ. ನಾವು ಇಲ್ಲಿ ದೇವ್ರ ದೇವ್ರು ಬರಂಗಿಲ್ಲ, ಏನೂ ಇಲ್ಲ. ಎಲ್ಲರ ದೇವ್ರು ಬಂದು ಕುಣಿದಾಡಿ ಹಂಗಿಂತದೇನು ಇಲ್ಲ. ಅವ್ರದೇ ಮಹಿಮಾ, ಅವ್ರದೇ ಏನ್ ಇಚ್ಛೆ ಇರ್ತೈತಿ, ಅವ್ರದ್ದು ಏನ್ರ ಇಚ್ಛೆ ನಿಮ್ದು ಆಗ್ಬೇಕಂದ್ರೆ ಅದು ಕುದುರೆನೇ ಮಾಡ್ತದೆ, ನಾನು ಮಾಡಲ್ಲ ಅದು. ಅದು ಅವ್ರದ್ದೇ ಮಹಿಮಾ. ಯಾಕಂದ್ರೆ ಅದು ಇತ್ತಂದ್ರೆ ನಿಮ್ಗೆ ಆಶೀರ್ವಾದ ಮಾಡ್ತದೆ ಅದು ಕುದುರೆ. ನೀವು ಆದ್ರ ಬಂದ್ ನೋಡ್ಬೋದು. ಆಶೀರ್ವಾದ ಅಂದ್ರೆ ತಂದು ತಲಿ ತಂದು ನಿಮ್ಮ ಭುಜದ ಮ್ಯಾಗ ಇರ್ತದೆ. ಇಲ್ಲಿಕಂದ್ರೆ ನಿಮ್ದು ಬಲಗಾಲ್ ತಗೊಂಡು ನಿಮ್ದು ಒಳ್ಳೇದಾಗ್ಬೇಕಂದ್ರೆ ನಿಮ್ ಬಲಗಾಲ್ ತಗೊಂಡು ಮುಂದೆ ಇರ್ತದೆ. ಏನ್ರ ಆದ್ರೆ ಎಡಗಾಲ ಸರಸ್ತದೆ, ಏನ್ರ ಆದ್ರೆ ಹಂಗ ಹಲ್ ತಿಂತದೆ. ಅಂದ್ರೆ ನೀವು ಅದು ನೋಡ್ಬೋದು ಸ್ವತಃ ನಿಮ್ ಅವ್ರದ್ದು ಒಂದು ಮಹಿಮಾ ಇದು.
ಏನು ವಿಶೇಷತೆಗಳು ಏನದಾವ್ರಿ ಇದ್ರ ಬಗ್ಗೆ? ಈ ಉರುಸಿನ ವಿಶೇಷತೆಗಳು, 3 ದಿನಗಳ ಕಾರ್ಯಕ್ರಮ ನಡೀತದ
ನೋಡ್ರಿ, ದಿನಾಂಕ 19/1/2025 ರವಿವಾರ ನಸುಕಿನಾಗ 4 ಗಂಟೆಗೆ ಗಂಧ ಇರ್ತದೆ. ಅದು ಹಜರತ್ ಸಾಹೇಬ್ನ ಮೆಹರಾಜ್ ಪೀರ್ ಅವ್ರ ಮನೆತನದಿಂದ ಈ ಪರಂಪರೆ ಮಾಡ್ಕೊಂಡು ಬಂದಾರೆ. ನಮ್ಮ ಅಜ್ಜ, ನಮ್ಮ ಅಪ್ಪ ಅವರು, ನಮ್ಮ ತಂದೆ ಮುತ್ತೆಯರೆಲ್ಲರ ಪರಂಪರೆ ಇದು. ಇದು ನಸಿಕ್ನಾಗ 4 ಗಂಟೆಗೆ ಇಲ್ಲಿ 3 ಗಂಟೆಲಿಂದ ಮನೆಯಿಂದ ಗಂಧ ಹೋಗ್ತದೆ. ಎಲ್ಲಿ ದರ್ಗಾ ಇಲ್ಲಿ ನಾವು ಹೋಯ್ತಂದ್ರೆ 5 ಗಂಟೆಗೆ ಗಂಧ ಇರ್ತದೆ. ನಸುಕಿನಲ್ಲಿ 5 ಗಂಟೆಗೆ ಇರ್ತದೆ, ಆ ಗಂಧ ಇರ್ತದೆ. ಮರುದಿವಸ ಏನೈತಿ, ದಿನಾಂಕ 20/1/2025 ಸೋಮವಾರ 1 ಗಂಟೆಲಿಂದ ಕುದುರೆ ಸವಾರಿ ಮತ್ತು ಮೆರವಣಿಗೆ.
ಇದು ಇಲ್ಲಿಂದ ನಮ್ಮ ಮನೆಯಿಂದ ದರ್ಗಾಕ್ ಮ್ಯಾಗ ಹೋಗಿ ಮತ್ ಸಾಯಂಕಾಲ 6 ಗಂಟೆ ಅವನ್ ಇಚ್ಛೆ ಅದು, ಅವ ಯಾವಾಗ ಬರ್ತಾನ ನಾ ಹೇಳಕ್ ಸಾಧ್ಯ ಇಲ್ಲ. ಒಮ್ಮೆ ರಾತ್ರಿ 1 ಗಂಟೆಗೆ ಬರ್ತಾನ ಅವ. ಅವನ್ ಇಚ್ಛೆ ಅದು, ಅವ ಎಲ್ಲಿ ತಿರುಗಾಡ್ತಾನ ಏನ್ ಮಾಡ್ತಾನ ಅವನ್ ಇಚ್ಛೆ, ಅವ್ನ್ ಹೆಂಗಿರ್ತಾನ ಅವನ್ ಜೊತೆ ನಾ ಇರ್ಬೇಕು. ಅವನ್ ಇಚ್ಛೆ, ಯಾಕಂದ್ರೆ ಅವನ್ ಇಚ್ಛೆ ನಾ ನೋಡ್ ಬಂದಿಲ್ಲ. ಆ ಭಗವಂತ ತತ್ವನು ಅದ್ರ ಸಂಬಂಧ ಅವ ಯಾವಾಗ ಮನಿಗ್ ಬರ್ತಾನ, ರಿಟರ್ನ್ ಮನಿಗ್ ಬಂದ ನಂತರ ಇಲ್ಲಿ ಹಾಜರಿ ಆದ ನಂತರ ಮತ್ತೆ ರಿಟರ್ನ್ ವಾಪಸ್ ಹೋಗ್ತೀವಿ. ದಿನಾಂಕ 21-1-2025 ಮಂಗಳವಾರ ಕುಸ್ತಿ, ನಾಟಕ, ಕವಾಲಿ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮ ನಡೀತದೆ. ಟಗರಿನ ಕಾಳಗ, ಕವಾಲಿ ಪ್ರೋಗ್ರಾಮ್ ಎಲ್ಲಾ ಊರ ಹಿಂದೂ ಮುಸ್ಲಿಂ ಎಲ್ಲಾ ಕೂಡಿ ಸಮಾಜ ಒಕ್ಕಟ್ಟಿನಿಂದ ಒಂದ್ ಜಾತ್ರೆಯನ್ನು ನಿಭಾಯಿಸ್ಕೊಂಡು ಪರಂಪರೆಯಿಂದ ಮಾಡ್ಕೊಂಡು ಬರ್ತಾ ಇದ್ವಿ.
ಭಾವೈಕ್ಯತೆ ಪ್ರತಿಪಾದನೆ ಮಾಡಿರುವ ಸೈಯದ್ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ಅವರ ಉರ್ಸು ಪ್ರಯುಕ್ತ ಅವರು ತಮ್ಮ ಜೀವಿತಾವಧಿಯಲ್ಲಿ ಮಾಡಿರುವಂತ ಪವಾಡಗಳ ಬಗ್ಗೆ, ಅದರ ಬಗ್ಗೆ ತಮಗ್ ಗೊತ್ತಿರುವಂತದ್ದು ಏನಾದ್ರೂ ಇದ್ರೆ ಹೇಳ್ರಿ.
ಯಾಕಂದ್ರೆ ಈಗ ನಮ್ ಹಿರಿಯರು ಈಗ ಏನಾಗಿದೆ ಅಂದ್ರೆ, ನಮ್ ಹಿರಿಯರು ಅಚಾನಕ್ ಎಕ್ಸ್ಪೈರ್ಡ್ ಆದ್ರು. ಅಂದ್ರೆ ಸ್ವಲ್ಪ ಸ್ವಲ್ಪ ಈಗ ಹೇಳ್ತಾರೆ, ಈಗ ಕುದುರಿ ನೋಡಪ್ಪ ಹೊಳಿ ದಾಟ್ ಬರ್ತು ಕುದುರಿ, ಮತ್ತೆ ಇಲ್ಲಿ ಕುಂಬಳಕಾಯಿ ಅದು ಆಗಂಗಿಲ್ಲ ಏನ್. ಮತ್ತೆ ಒಬ್ರು ರೊಕ್ಕ ತಗೊಂಡಿದ್ರು ಅವರು ಕಣ್ಣು ಹೋಗಿದ್ದು, ಅವರು ಕಣ್ಣು ಹೋದ ನಂತರ ಮತ್ತೆ ಅವ್ರು ರೊಕ್ಕ ಮಣ್ಣು ಮಾಡೋತ್ನ ಅವ್ರು ರೊಕ್ಕ ತಗೊಂಡ್ ಕೊಟ್ಟ ನಂತರ ಅವ್ರ ಕಣ್ಣು ಬಂದವು. ಇಂತ
ಆದ್ರೆ ಸ್ವಲ್ಪ ವಿಸ್ತಾರವಾಗಿ ಹೇಳ್ರಿ ಅದ್ರ ಬಗ್ಗೆ.
ಇದ್ರಿ ಚೌಧರಿ ಅವ್ರದ್ದು ತೋಟಗತಿ, ಅವ್ರ ಹೆಸರು ಕೋನಿಲ್ಲ ನನಗೆ, ಹಿರಿಯರು ಹೇಳಿದ್ದಾರೆ ಬಂಗಾರಿ ಅಂತ ಕೇಸಿ. ಅಲ್ಲಿ ಅವ್ರ ಅಜ್ಜಾರ್ ಹೋಗಿದ್ರು, ಇದು ಕುಂಬಳಕಾಯಿ ನನಗ್ ಕೊಡ್ಬೇಕವ ಅಂತ ಹೇಳಿದ್ರು. ಅವರು ಮುಂಜಾನೆ ಕುಂಬಳಕಾಯಿ ಕೊಡ್ಬೇಕಂದ್ರ ಅವಾಗಿನ ಕುಡ್ಕಾಯಿ ಹೂ ಅಂದ್ರ ಅವ್ರು. ಮರ್ದಿವ್ಸ ಹೋದ್ರ ಅಲ್ಲಿ ಕುಂಬಳಕಾಯಿ ದೊಡ್ಡದಾಗಿತ್ತು, ಒಂದು ಬಹಳ ದೊಡ್ಡದು. ಇದು ಇಂಥದ್ದು ಇವ್ ಮುತ್ತಾಯ ಯಾಕೆ ಕೊಡ್ಬೇಕು, ಮಾರಿದ್ರ ದುಡ್ಡು ಬರ್ತಾವ, ಅವಾಗ ಪರಿಸ್ಥಿತಿ ಹೆಂಗೈತಿ ಅಂತ ಕೇಸಿ ಅವ್ರು ಮಾರ್ಬಿಟ್ರು ಕುಂಬಳಕಾಯಿ ತಗೊಂಡು. ಅವ್ರು ತಮ್ಮ ಇದ್ದಿರ್ಲಿಂದ ಅವ್ರು ಒಂದು ಶಾಪ ಕೊಟ್ರು, ಅವ್ರು ಇಲ್ಲಿಗೆ ಹೂ ಆಗ್ಬೇಕು ಕಾಯಿ ಆಗ್ಬಾರ್ದು ಅಂತ ಹೇಳಿ. ಈಗಾದ್ರೂ ಹೂ ಆಗ್ತಾವ, ಕಾಯಿ ಆಗಂಗಿಲ್ಲ.
ಪ್ರಸ್ತುತ ಈಗಾದ್ರೂ ಕೂಡ ಅಲ್ಲಿ
ಪರ್ಸುಸ್ತ ಈಗಾದ್ರೂ ಕೂಡ ಅಲ್ಲಿ ಹೂ ಆಗ್ತಾವ, ಕಾಯಿ ಆಗಂಗಿಲ್ಲ.
ಅದೊಂದು ದೊಡ್ಡ ಪವಾಡ ಅದು.
ದೊಡ್ಡ ಪವಾಡ ಇದು.
ರೈಲ್ವೆದೇನೋ ಒಂದು ಪವಾಡ ಅಂತ ಕೇಳಿದೀನಿ, ಅದ್ರ ಬಗ್ಗೆ ಏನ್ ಹೇಳ್ತೀನಿ?
ಈಗ ಅಲ್ಲಿ ಮೊದಲು ನೋಡ್ರಿ, ನೀರ್ ಇದ್ದಿಲ್ಲ ಕುಡಿಲಾಕ, ದುಷ್ಕಾಲ ಬಿದ್ದಿತ್ತು ಅವಾಗೆಲ್ಲ. ನೀರ್ ಇದ್ಕೊಳ್ಳಿ ರೈಲ್ವೆ ಬಂದ್ ಕೇಸಿ ನಿಂತು ಟ್ರ್ಯಾಕ್ನಾಗ ಇವ್ರದ್ದು ಪರ್ಸತ್ ತಗೊಂಡೋಗಿ ಅಲ್ಲಿ ಹಾಕಿದ್ರು. ಅಂದ್ರೆ ಅವನೇ ಹೌದಾದ್ರು ಯಾವ ಒಬ್ಬರ ಮನಸ್ಸಿನಾಗ ಬಂದ್ ಹೇಳಿದ ಯಾರಿಗಾದ್ರು ಅವನೇ ಮುತ್ತನೆ ಬಂದು ಇಲ್ಲಿ ನಿಂದ್ರಸ್ರಿ ನೀವು ಹೋಗಿ ಅಂದ್ರೆ ಅವನದೇ ಪವಾಡದು. ಅಲ್ಲಿ ನಿಂತುಕೊಳ್ಳಿ ಅದೇ ಟ್ರೈನ್ ನೀರು ತಗೊಂಡ್ರ ನಂತರ ಆ ನಂತರ ಏನಾದ್ರೂ ಬ್ಯಾಟಿ ಮಾಡ್ತಾರೆ ಅವ್ರು. ವರ್ಷ ಮಾಡ್ತಾರೆ, ಪರಂಪರೆ ಐತಿ ಇದು. ಅದು ಏನಾದ್ರೂ ಅವ್ರು ತಮಗೆ ಬಂದ್ ಕೇಸಿ ಎರಡು ಬ್ಯಾಟಿ ಮಾಡ್ತಾರೆ.
ರೈಲ್ವೆ ಇಲಾಖೆಯವರು ಬಂದು ಇಲ್ಲಿ ವರ್ಷ ಅಜ್ಜಾರಿಗೆ ನಡ್ಕೊಂಡು ಹೋಗ್ತಾರೆ.
ಇಲ್ಲಿ ವರ್ಷ ಬ್ಯಾಟಿ ಮಾಡ್ತಾರೆ, ನಡ್ಕೋತಾರೆ
ಅದು ಒಂದ್ ದೊಡ್ಡ ಪವಾಡ ಇದೆ. ತಾವು ಆ ಅಜ್ಜವ್ರಿಗೆ ಕುದುರೆ ಮೇಲೆ ಕರ್ಕೊಂಡ್ ಬಂದಿದ್ದು ತಮ್ಮ ಮನ್ತನನೇ ಈಗ ಅದನ್ನ ಮುಂದುವರ್ಸ್ಕೊಂಡು ಹೊಂಟಾರ.
ಮುಂದುವರ್ಸ್ಕೊಂಡು ಹೊಂಟ್ರು. ಅವಾಗ ಹಿರ್ತನ ಅಂದ್ರೆ ಊರ್ ಜಾಗೀರ್ದಾರ ಅವ್ರು. ನಮ್ದು ಮೇಲಿನ ಗಡೆ ಅಂತಾರೆ ಇದು, ಮೇಲಿನ ಗಡೆ. ಅವಾಗ ನಮ್ ಮೇಲಿನ ಗಡೆ ಇಲ್ಲಿಂದ ಅವಾಗ ಎಲ್ಲಾರು ಅವ್ರು ಹೆಂಗ್ ನಡ್ಸ್ಕೊಂಡ್ ಹೊಂಟಾರ ನಾವು ಅದೇ ರೀತಿ ನಡ್ಸ್ಕೊಂಡ್ ಹೊಂಟೀವಿ.
ಅಜ್ಜವರು ಭಕ್ತರು ನಾಲ್ಕನೇ ತಲೆಮಾರಿನವ್ರು ತಾವು.
ತಾವು ನಾಲ್ಕು ತಿರುವು, ತಾವು ನಾಲ್ಕನೇ ತಿರುವು ಸೇವೆ ಮುಂದುವರ್ಸ್ಕೊಂಡ್ ಹೊಂಟೀವಿ.
ತಾವು ನಾಲ್ಕನೇ ತಲೆಮಾರು. ಈಗ ಅದನ್ನೇ ಸೇವೆ ಮುಂದುವರ್ಸ್ಕೊಂಡು ಹೊಂಟಿವಿ.
ಸೂಫಿ ಸಂತರ ಹಜರತ್ ಗುರು ಶಾಜಾಯಿ ಮಸ್ತಾನ್ರಿ ಏನದಲ್ಲ, ಅಡ್ಡಾಡೋ ಟೈಮ್ದಾಗ ನಮ್ ಗ್ರಾಮದಾಗ ಬಂಗಾರವ ಬವೇಳಿ ಹತ್ತಿ ಕಿಸಿಂದು ಚೌಧರಿ ಹತ್ತಿ ಕಿಸಿಂದ ಅವರು ತೋಟಕ್ಕ ಅಡ್ಡಾಡ್ಕೋ ಸಂಚಾರಿ ಹೋದಾಗ ಅಲ್ಲಿ ಕುಂಬಳಕಾಯಿ ಬೆಳ್ಳಿ ಬೆಳೆದಿತ್ತು.
ನೋಡುವ ತಾಯಿ, ಇದೊಂದು ಕುಂಬಳಕಾಯಿ ನಾನು ಕೊಡಾಕತ್ತೀನಿ, ನಾಳೆಗೆ ಬಂದು ನಾ ಹರ್ಕೊಂಡ್ ಹೋಗ್ತೀನಿ, ನಾ ಭಕ್ತರಿಗೆ ಅದು ಕೊಡ್ಬೇಕಾಗ್ಯದ ಕಿಸಿಂದ ಅವ್ರು ತಮ್ಮ ಕೋಲದಿಂದ ಮಂಡ್ಲ ಹಾಕಿ ಹೋದ್ರು. ಮರುದಿವ್ಸ ಮುಂಜಾನೆ ಹೋಗುತ್ತಾನ ಅದು ಅವ್ರು ಎಷ್ಟ್ ಮಂಡ್ಲ ಹಾಕಿದ್ರು, ಸುಮಾರು ಒಂದ್ 25 ಕೆಜಿ ಅಷ್ಟು ಕುಂಬಳಕಾಯಿ ಆಗಿತ್ತು ಅದು. ಆ ಕುಂಬಳಕಾಯಿ ಈ ಬಾಗಳೊಳಗ ಮುತ್ತಾಗ ಯಾಕ ಚಾಜ ಮಸ್ತಾನಿಗೆ ಯಾಕೆ ಕೊಡೋನು, ಮಾರಿದ್ರ ಮತ್ ವ್ಯಾಪಾರಸ್ಥರು ಬಂದು ಅದಕ್ಕೊಂದ್ ಎರಡು ದುಡ್ಡು ಕಿಸಿನ್ ಕೋಟಿ ಕಿಸಿನ್ ತಗೊಳಕ್ ಹೆಚ್ಚಿಗೆ ಆಸೆಕ್ ಮಾರಬೇಕು. ನಾನು ಮರುದಿವ್ಸ ಮುಂಜಾನೆ ಶಾಜಾ ಮಸ್ತಾನ್ ದೇವ್ರು ಹೋಗಿ ಕೇಳಿದ್ರತ್ತ, ನಾನು ಕುಂಬಳಕಾಯಿ ಐತಿ ಮುತ್ತಾಯ, ನನ್ಗೆ ಎರಡು ದುಡ್ಡು ಬಂದವು, ರಗಡ್ ಕುಂಬಳಕಾಯಿ ಅದ ಹರ್ಕೊಂಡ್ ಹೋಗುತ್ತೆ. ಇಲ್ಲ, ನನ್ನ ಕುಂಬಳಕಾಯಿನೇ ಬೇಕು. ಯಾವಾಗ ನೀ ಆಸೆಗೆ ಬಿದ್ದು ಕೊಟ್ಟೆ ಅಂದ್ರ ನಿನ್ ತೋಟದಾಗ ಇನ್ನು ಒಟ್ಟ ಕಡಿಗೆ ಕುಂಬಳಕಾಯಿ ಬೆಳಿಬಾರ್ದ ಕಿಸಿನ್ ಶಾಪ ಕೊಟ್ಟು ಬಿಟ್ಟಾರ. ಇವತ್ತಿನವರೆಗೂ ಆ ತೋಟದಾಗ 2 ಎಕರೆದಾಗ ಒಟ್ಟ ಕುಂಬಳಕಾಯಿ ಬೆಳೆಯಂಗಿಲ್ಲ. ಇದು ಒಟ್ಟ ಕುಂಬಳಕಾಯಿನೇ ಬೆಳೆಯಂಗಿಲ್ಲ, ಆ ಹೊಲದಾಗ ಬೆಳೆಯುದಿಲ್ಲ.
ಬೆಳಿ ಹಾಕಿ ಕುಂಬಳಕಾಯಿ ಬೀಜ ಹಾಕಿದ್ರು.
ಮುಂದ ಅದೇ ನಂತರ ಇದೇ 1981, 82ರಾಗ ಭಯಂಕರ ಭೀಕರ ಬರಗಾಲ ಬಿದ್ದಿತ್ತು. ಸುಮಾರು ಪಟ್ಟಿಲೆ ಕೆದರಿ ನೀರ್ ಕುಡಿಯುವಂತ ಪರಿಸ್ಥಿತಿ ನಮ್ಮ ಗ್ರಾಮಕ್ಕೆ ಒದಗಿತ್ತು. ಅವಾಗ ಇನಾಮದಾರ ಮೊಹಮ್ಮದ್ ಅಕ್ರಮ್ ಮತ್ತು ಕಿಶನ್ ಒಬ್ರು ಮುತ್ಯಾರಿದ್ರು. ಅವ್ರ ದನಾಕಾಯಿ ಹುಡುಗರ್ನ ಎಲ್ಲಾರನು ಕರ್ಕೊಂಡ್ ಕಿಶಿಂದ ಅಲ್ಲಿ ಮ್ಯಾಲಿನ ದರ್ಗಾದಾಗ ಇರ್ತಿದ್ರು ಅವ್ರು. ಕುಡಿಯಾಕ ನೀರ್ ಇರ್ತಿಲ್ಲ. ಎಂತ ಪರಿಸ್ಥಿತಿ ಅಂದ್ರ ಆಕಳು ಉಚ್ಚಿ ಕುಡಿಯಂತ ಪರಿಸ್ಥಿತಿ ಟೈಮ್ದಾಗ ಅಷ್ಟು ದಾಹ ಇದ್ದಾಗ ರೈಲ್ವೆ ಹೋಗ್ತದ ಉಗಿ ಬಂಡಿ. ಅದಕ್ಕ ಅಲ್ಲಿ ರೈಲ್ವೆ ತರಬೀರ್ ನೀರ್ ಸಿಗ್ತಾವ, ಪೈಖಾನ್ ಡಬ್ಬ್ಯಾನ ಅಂತವ್ರ ಕುಡಿನು ರೈಲ್ವೆ ತರಬಿ. ಆ ಮುತ್ಯ ಏನ್ ಹೇಳಿದ್ನ, ಅವ್ರು ಉದ್ದಾನದಾನ ಪ್ರಸಾದ್ ತಗೊಂಡ್ ರೈಲ್ವೆ ಪಟ್ರಿ ಮ್ಯಾಗ ಹಾಕಿ ರೈಲ್ವೆ ನಿತ್ತದು. ರೈಲ್ವೆ ನಿಂತಾಗ ಎಲ್ಲಾ ಹುಡುಗರು ಎಲ್ಲಾ ಮಂದಿ ಕೂಡ್ ಕಿಶಿಂದ ಅಲ್ಲಿ ನೀರ್ ತುಂಬ್ಕೊಂಡ್ ನೀರ್ ಕುಡಿದ ಬಳಕ ಮುಂದ್ ಹೋಯ್ತು. ಇದು ರೈಲ್ವೆ ಯಾಕೆ ನಿಂತದ ಕಿಶಿಂದ ಹುಬ್ಳಿ ಡಿವಿಷನ್ದವ್ರ ಅವ್ರನ್ನ ವಿಚಾರ ಮಾಡಕ್ಕಾಗಿ ಹಿಂಗ ಅಲ್ಲೇನ್ ಕಲ್ ಹಾಕಿದಿಲ್ಲ, ಅಡ್ಡ ಆಗಿದಿಲ್ಲ, ಒಂದ್ 2.5 ತಾಸು ರೈಲ್ವೆ ನಿಂತಿತ್ತು. ಅದ್ರ ಸಂಬಂಧ ಐತಿ. ಯಾಕೆ ನಿಂತಂದ್ರ ಅವ್ರು ಕುಡಿಯಾಕ ನೀರಿನ ಸಂಬಂಧ ಅಲ್ಲಿದೇನೋ ದೇವ್ರು ಒಂದು ಪ್ರಸಾದ ಹಾಕೊಂಡ್ ನಿಂತೈತಿ ಗಾಡಿ. ಅವ್ರೆಲ್ಲಾರು ನೀರ್ ತುಂಬ್ಕೊಂಡ್ ಮುಂದಕ್ಕೆ ಹೋಯ್ತಾನ. ಆಗಿನ ಒಂದು ಅವರು GM MD ಏನಾರ ಅದಾರಲ್ಲ, ಆ ದರ್ಗಾ ಪ್ರತಿ ವರ್ಷ ಎರಡು ಬ್ಯಾಟಿ ಮಾಡ್ರಿ ಕಿಸಿಂದ ಹೇಳಿ ಕಿಸಿಂದ ಸಂಕಲ್ಪ ಮಾಡಿ ಅವ್ರ ಗೆಜೆಟ್ನಾಗ ಬರ್ದಿಟ್ಟಾರ. ಇವತ್ತಿನವರೆಗೂ ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆ ಡಿಪಾರ್ಟ್ಮೆಂಟ್ನವ್ರು ಪ್ರತಿ ವರ್ಷ ಎರಡು ಬ್ಯಾಟಿ ಮಾಡ್ತಾರ.
ಈ ಪ್ರತಿ ತಿಂಗಳು
ಪ್ರತಿ ವರ್ಷ ಮಾಡ್ತಾರ ಇಲ್ಲಿ, ಪ್ರತಿ ವರ್ಷ ಮಾಡ್ತಾರ. ಮತ್ತ ಲಾಸ್ಟಿಗೆ ಏನದಲ್ಲ, ಈಗ ನಾಳೆ ನಮ್ಮ 19ಕ್ಕಂದ 20ಕ್ಕ ಉರುಸ ಏನದಲ್ಲ, ಅವತ್ತೇನ ನಾವು ಕುದುರೆಗೇನ ಈಗ ನಮ್ಮ ಊರಿನ ಗುರುಗಳಾದಂತ ಮೈರಾಜ್ ಪಿರಾ ಜಾಗೀರ್ದಾರ್ ಕುದುರೆಯನ್ನು ಅವರು ಹಿಡಿದಾರ, ಅದನ್ನ ಸವಾರಿ ಮಾಡ್ಕೊಂಡ್ ಬರುವಂತ ತಮ್ಮ ವಿವಿಧ ರಾಜ್ಯಗಳಿಂದ, ನಮ್ಮ ರಾಜ್ಯದಿಂದ, ನಮ್ಮ ಗ್ರಾಮದಿಂದ ಎಲ್ಲಾರು ಕೂಡಿ ತಮ್ಮ ಮನದಾಳದ ಬೇಡಿಕೆಯನ್ನ ಮಾಡ್ಕೊಂಡ್ ಕಿಶನ್ ಕುದುರೆಗೆ ಅಡ್ಡ ಬೀಳ್ತಾರ. ಬರೋ ಟೈಮ್ದಾಗ ಅವ್ರ ಕೆಲಸ ಸ್ವಚ್ಛದಿಂದ ಸರಳ ಹಾಕಿ ತುಂಬ ಅಂದ್ರ ದಾಟ್ತದ, ಅವ್ರ ಕೆಲಸ ಆಗ್ಲಿಕ್ಕಪ್ಪ ಅಂದ್ರ ದಾಟಂಗಿಲ್ಲ ಕುದುರೆ. ಅವ್ರದ್ದು ಏನ್ ಪವಾಡ ಸತ್ಯ ಅಸತ್ಯ ಇಲ್ಲೇನ್ ಯಾರ ಮನ್ಯಾಗ ದೇವ್ರ ಬರಂಗಿಲ್ಲ ಏನಿಲ್ಲ. ಅವ್ರು ಸತ್ಯ ಅಸತ್ಯ ಅವ್ರ ಕಣ್ಣಿಗೆ ನಿರ್ದೇಶನ ಆಗ್ತದ. ಅವ್ನ್ದು ಏನಾರ ಅವ್ರದ್ದು ಕೆಲಸ ಆಗ್ಲಿಕ್ಕಂದ್ರ ಅವ್ನ್ 10 ಕಿಪ್ಪೆ ಜಾಗ ಬಿಟ್ಟು ಜಾಗ ಬಿದ್ರು ಒಟ್ಟ ದಾಟಂಗಿಲ್ಲ ಕುದುರೆ ಅದು.
ಮತ್ತ ಅಚಾನಕ್ ಯಾರಿಗಾರ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ತುಳಿದು ಅಥವಾ ತೆಲಿಗೆದು ಏನಾರ ಪೆಟ್ಟ ಹತ್ತ ರಕ್ತ ಕಾಣ್ತಂದ್ರ ಕೈಯಾಗ ಹೋಗಿ ಎತ್ಕೊಂಡ್ರೆ ಏನೋ ರಕ್ತ ಹೋಗ್ಬಿಡ್ತದ. ಅಟ್ಟ ಅವ್ರ ಶಕ್ತಿ ಅದ. ಅದು ಜನರಿಗೆ ಕಾಣ್ತದ, ಎತ್ತು ಟೈಮ್ದಾಗ ಕೈಯಾಗ ತಗೊಂಡ್ಬಿಟ್ರೆ ರಕ್ತ ಹೋಗಿ ಮಾಯ ಆಗಿರ್ತಿರ್ತದ. ಅವರು ಅಷ್ಟ್ ಶಕ್ತಿ ಅದ.
ಸರ್ವಧರ್ಮ ಸದ್ಭಾವನೆ ಸರ್ವ ಹಜರತ್ ಸೈಯದ್ ಶಾ ಮಸ್ತಾನ್ ಶಾ ಖಾದ್ರಿ ಉರುಸು ಕಾರ್ಯಕ್ರಮದ ಪ್ರಯುಕ್ತ ತಮ್ಮ ಮನೆಯಿಂದ ದೇವರ ಕುದುರೆ ಆಗಮನ ಆಗ್ತದೆ ಅಂತೇಳಿ ಪ್ರತೀತಿ ಅದು. ಆ ಉರುಸಿನ ಬಗ್ಗೆ ಹಾಗೂ ಕುದುರೆ ಆಗಮನದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನನಗೆ ತಿಳಿದ ಮಟ್ಟಿಗೆ ನಮ್ಮ ತಂದೆಯವರ ಇರುತನಾನು ಈಗ 60-65 ವರ್ಷದಿಂದ ಇಲ್ಲೇ ನಮ್ಮ ತಂದೆಯಿಂದ ಕುದುರೆ ತಗೊಂಡ್ ಇಲ್ಲಿ ಈ ಜಾಗೀರ್ದಾರ ಮನೆಯವರಿಗೆ ನಾವು ಬಿಟ್ಟು ಕೊಡುವಂತದ್ದು ಪ್ರತೀತಿ ಮೊದಲಿನಿಂದ ನಡ್ಕೋತ ಬಂದದ. ಇಲ್ಲಿಂದ ಅವರು ದರ್ಗಾಕ್ಕ ಮ್ಯಾಲೆ ಸವಾರಿ ಮಾಡ್ಕೊಂಡು ತಗೊಂಡ್ ಹೋಗ್ತಾರೆ.
ಅಲ್ಲ, ಅದು ಪ್ರತೀತಿ ಕುದುರೆ ನೀವೇ ಕಳ್ಸೋ, ಬೇರೆಯವರು ಕಳ್ಸ್ಬೋದು, ನೀವೇ ನಿಮ್ಮ ಮನೆಯಿಂದ ಬರ್ತದಂದ್ರೆ ಅದಕ್ಕೆ ಏನಾರ ಒಂದು ಕಾರಣ ಇರ್ಬೋದು, ಪ್ರತೀತಿ ಇರ್ಬೋದಲ್ರಿ, ಪವಾಡ ಇರ್ಬೋದು.
ಈಗ ಅವ್ರು ಶಹಜಾದೆ ಮಸ್ತಾನ್ ಅಜ್ಜ ಅವ್ರದ್ದು ಇಚ್ಛಾ ಏನಿತ್ತಲ್ರಿ, ಈ ಊರ ಜನ ಎಲ್ಲ ಹಿರಿಯರು ಎಲ್ಲರೂ ಕೂಡಿ ಕರ್ಕೊಂಡ್ ಊರಾಗ ಬರ್ಬೇಕಂದ್ರ ಗೌಡ್ರು ಮನಿದಿಂದ ಕುದುರಿ ಮತ್ತು ಕುಲಕರ್ಣಿಯರು, ಜಾಗೀರ್ದಾರರು, ಇವರೆಲ್ಲ ಮುಲ್ಲಾಗಳು ಇವ್ರನ್ನ ಕರ್ಕೊಂಡು ನೀವು ಕುದುರೆ ತಗೊಂಡು ನಮ್ಮಲ್ಲಿ ಬಂದ್ರ ನಾ ಊರಾಗ ಬರ್ತೀನಿ ಅಂತ ಏನೋ ಒಂದ್ ಇಚ್ಛಾ ಅವ್ರದ್ದು ಮೂಡಿತ್ತತ್ರಿ. ಅದಕ್ಕ ಗೌಡ್ರ ಮನೆತನದಿಂದ ಒಂದು ಕುದುರೆ ಕರ್ಕೊಂಡ್ ಹೋಗಿ ಅವ್ರನ್ನ ಊರಾಗ ಕರ್ಕೊಂಡ್ ಬಂದು ಬಿಟ್ಟಾರ. ಅದೇ ಪದ್ಧತಿನೇ ಇನ್ನೂವರೆಗೆ ಉಳ್ದೈತ್ರಿ.
ಕೂಡಗಿ ಗ್ರಾಮದ HajaratShajadeMastanSha ಖಾದ್ರಿ ಇವರ ನೇತೃತ್ವದಲ್ಲಿ ಮತ್ತು ಊರಿನ ಹಿರಿಯರು ಮತ್ತು ಮಹಿರಾಜ್ ಪೀರಾನ್ ಜಾಗೀರ್ದಾರ್ ಇವರು ಮತ್ತು ದೊಡ್ಡನಗೌಡ ದೊಡ್ಡಗೌಡ ಪಾಟೀಲ ಮತ್ತು ಸಂಗನಗೌಡ ಪಾಟೀಲ ಮತ್ತು ಊರಿನ ಎಲ್ಲರ ಹಿರಿಯರ ವತಿಯಿಂದ 19, 20, 21 3 ದಿನ ಸತತವಾಗಿ HajaratShajadeMastanSha ಖಾದ್ರಿ ಇವರ ಉರುಸ ಸಂಪೂರ್ಣ ಎಲ್ಲ ಮುಸ್ಲಿಂ ಬಾಂಧವ ಆಗಲಿ ಅಥವಾ ಹಿಂದೂ ಬಾಂಧವಗಳಾಗಲಿ ಎಲ್ಲ ಧರ್ಮದವರು ಮತ್ತು ಇಡೀ ಕರ್ನಾಟಕದಾಗ ಎಷ್ಟು ಜಿಲ್ಲಾ ವತಿಯಿಂದ ಜನರು ಬರ್ತಾರ ಮತ್ತು ಎಲ್ಲ ಸಾರ್ವಜನಿಕರು ಒಂದ ಪ್ರೀತಿ ವಾತ್ಸಲ್ಯದಿಂದ ಈ HajaratShajadeMastanSha ದರ್ಗಾದ ಉರುಸ ಏನೂ ತೊಂದರೆ ಏನೂ ತಕ್ಲೀಫ್ ಆಗ್ಲಾರ್ದಂಗ ನಮ್ಮ ಹಿರಿಯರು ಮತ್ತ ಮಹಿರಾಜ್ ಪೀರಾ ಜಾಗೀರ್ದಾರ ಮತ್ತ ಗೌಡ್ರು, ಮುಲ್ಲಾಗಳು, ವಾಲಿಕಾರರು, ಇಡೀ ನಮ್ಮ ಈ ವತನಿ ಜನಾಂಗ ಏನದಾರ ಎಲ್ಲಾರು ಕೂಡಿ ಒಂದಾಗಿ ಈ ಜಾತ್ರೆಯನ್ನು ನೇರವಾಗಿ ಎಲ್ಲಾರು ಏನೂ ತೊಂದರೆ ಆಗ್ಲಾರ್ದಂಗ ಇದು ಒಂದಾಗಿ ಆಚರಿಸಿ ನಡೆಸ್ತಾರೆ.
उर्स का मतलब ये है कि हम लोग 1972 से मैं उर्स देख रहा हूँ। 1972 से मैं देखा उर्स, तो पहले रहीम साहब, उसके बाद में बाबू साहब, उसके बाद में मेहराज पीरा। ये हमारे मेहराज पीरा जो हमारे कुटुंब को, हमारे बिरादर को उर्स बना रहे हैं। तो हम लोग सब मिला के Kudagi में 1972 से मैं उर्स देख रहा हूँ। जब से हमारे को क्या इधर से कोई तकलीफ नहीं है। आते हैं लोग उधर से इधर से, गुलबर्गा, बेंगलुरु, बम्बई, पूना, सब मुरीदा आते हैं, उर्स करते हैं, जाते हैं, अपने अपने मन्नत लेकर आते हैं। हजारों बकरे भी कटते हैं और हजारों फूलां भी आते हैं। उसके बहमन की तरफ से हमें लोगों सब लोगों Kudagi के अंदर उर्स अच्छा से अच्छा बनाया जा रहा है।
अस्सलाम वालेकुम वरहमतुल्लाहि वबरकातुहू। तमाम आशिकाने औलिया अल्लाह को और तमाम हिंदू मुस्लिम भाइयों को ये इतला दी जाती है कि ये हर साल की तरह इस साल भी हजरत सैयद शहजादे मस्तान शाह खादरी रहमतुल्लाह का उर्स मुबारक बड़े धूम से मनाया जाता है। 19 जनवरी 2025 इतवार को संदल मुबारक और 20 जनवरी 2025 उर्स शरीफ मनाया जाएगा और 21 को चिराका होंगे। बहुत दूर दूर से लोग तशरीफ लाकर हजरत का फैजान पाते हैं और तमाम अकीदतमंदों से गुजारिश है कि उर्स मुबारक में शिरकत फरमा कर हजरत का फैजान पाए। अस्सलाम वालेकुम।
ನೋಡಿದ್ರಲ್ಲ ವೀಕ್ಷಕರೇ, ಕನ್ನಡ ಧ್ವನಿ ಸುದ್ದಿವಾಹಿನಿಯ ಮೂಲಕ ನಾಡಿನ ಹೆಸರಾಂತ ಸೂಫಿ ಸಂತರಾದ ಹಜರತ್ ಮಸ್ತಾನ್ ಶಾ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ಇವರ ಪವಾಡಗಳ ಬಗ್ಗೆ ಇಲ್ಲಿಯವರೆಗೂ ಸಂದರ್ಶನ, ವಿಶೇಷ ಸಂದರ್ಶನ ಮಾಡಿದ್ದು, ಈ ಸೈಯದ್ ಮಸ್ತಾನ್ ಶಾ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ಅವರು ನಾಡಿಗೆ ಮಳೆ ಬೆಳೆ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಎಂದು ಈ ವಾಹಿನಿಯ ಮೂಲಕ ಸರ್ವರಲ್ಲಿ ಕೋರುತ್ತೇನೆ. ಧನ್ಯವಾದಗಳು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.